ನಮಸ್ಕಾರ ವೀಕ್ಷಕರೇ, Mane Vaidya ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ನಾವು ಮಧುಮೇಹ ಸಾಮಾನ್ಯವಾಗಿ ಈ ಬಗ್ಗೆ ನಾವು ಕೇಳಿದ್ದೀವಿ. ಸೊ ಈಗ ನಾವು ಚರ್ಚಿಸುವಂಥ ಒಂದು ವಿಚಾರ ಸ್ವಲ್ಪ ಸೂಕ್ಷ್ಮವಾದಂಥ ವಿಚಾರ, ಮಧುಮೇಹಕ್ಕೆ ಸಂಬಂಧಪಟ್ಟಿದ್ದೆ. ಅದೇನಪ್ಪ ಅಂತಂದರೆ, ಮಕ್ಕಳಲ್ಲಿ ಮಧುಮೇಹ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇರ್ತಕ್ಕಂಥ ನ್ಯೂಬಾರ್ನ್ ಬೇಬೀಸಲ್ಲೇ ಮಧುಮೇಹ ಕಾಣಿಸ್ಕೊಳ್ತಾ ಇದೆ. ಜೊತೆಗೆ ಅತಿ ಚಿಕ್ಕ ವಯಸ್ಸಿನಲ್ಲಿ ಒಂದು 5 ವರ್ಷದ ಮಕ್ಕಳಿಗೆ, 10 ವರ್ಷದ ಮಕ್ಕಳಿಗೆ, ಒಂದು 5ರಿಂದ 20 ವರ್ಷದ ಈ ಒಂದು ವಯೋಮಾನದಲ್ಲೇ ಮಧುಮೇಹಿಗಳಾಗ್ತಾ ಇರೋದನ್ನು ಕಾಣ್ತಾ ಇದ್ದೇವೆ. ಇದರ ಬಗ್ಗೆ ಒಂದು ಸ್ವಲ್ಪ ಸವಿಸ್ತಾರವಾದ ಒಂದು ವಿಚಾರವನ್ನು ನಾವು ಇವತ್ತು ಚರ್ಚಿಸೋಣ. ಇದರ ಬಗ್ಗೆ ಮಾಹಿತಿ ಕೊಡೋದು ತುಂಬ ಉಪಯುಕ್ತ ಅಂತ ಹೇಳಿ ಭಾವಿಸ್ಕೊಂಡು ಈ ಒಂದು ತಯಾರಿಯನ್ನು ಮಾಡಿಕೊಂಡು ನಿಮ್ಮ ಮುಂದೆ ಬಂದಿದ್ದೇನೆ. ನಾನು ನಿಮ್ಮ ಪಾರಂಪರಿಕ ಆಯುರ್ವೇದ ವೈದ್ಯ ಹರಿಕುಮಾರ್, ಯೋಗ ಸಂಜೀವಿನಿ ಪಾರಂಪರಿಕ ಆಯುರ್ವೇದ ಕೇಂದ್ರ, ಮೈಲನಹಳ್ಳಿ, ನೆಲಮಂಗಲ. ಬಂಧುಗಳೇ, ಮಧುಮೇಹ ಈಗ ಬೇರೆ ಕಾಯಿಲೆಗಳ ಹಾಗೆ ತಂದೆ ತಾಯಿಗಳಿಗೆ ಇದ್ದಲ್ಲಿ ಮಕ್ಕಳಿಗೆ ಅದು ಪಾಸಾಗುತ್ತಾ ಅಂತ, ವಂಶ ಪಾರಂಪರ್ಯವಾಗಿ ಪಾಸಾಗುತ್ತಾ ಅಂತ ನಾನು ಸಾಮಾನ್ಯವಾಗಿ ನಾವು ನೋಡಿರುವಂಥದ್ದು ನನ್ನ ಒಂದು ಅನುಭವದ ಪ್ರಕಾರ, ಆಸ್ತಮಾ ತಂದೆ ತಾಯಿಗಳಿದ್ದರೆ ಮಕ್ಕಳಿಗೆ ಬರುತ್ತೆ, ಅದನ್ನು ನೋಡಿದ್ವಿ. ಇನ್ನು ಬೇರೆ ಕೆಲವೊಂದು ರೋಗಗಳ ಲಕ್ಷಣ, ಚರ್ಮ ರೋಗದ ಲಕ್ಷಣಗಳು ತಂದೆ ತಾಯಿಗಳಿದ್ದರೆ ಅದು ಮಕ್ಕಳಿಗೆ ಪಾಸಾಗುತ್ತೆ. ಈ ಥರದ್ದು ಹಲವಾರು ಕೇಸ್ಗಳನ್ನು ನೋಡಿದ್ವಿ. ಇತ್ತೀಚೆಗೆ ಒಂದು ಹೊಸ ಟ್ರೆಂಡ್ ಅಂತ ಹೇಳ್ಬೋದು, ಇದು ಶುರುವಾಗಿದೆ. ತಂದೆ ತಾಯಿಗಳು ಮಧುಮೇಹಿಗಳಾಗಿದ್ದರೆ ಮಕ್ಕಳು ಕೂಡ ಮಧುಮೇಹಿಗಳಾಗ್ತಾ ಇದ್ದಾರೆ ಚಿಕ್ಕ ವಯಸ್ಸಿನಲ್ಲಿ. ಸೊ ಇಲ್ಲಿ ಏನಾಗ್ತಾ ಇದೆ ಅಂತಂದರೆ, ಒಂದು ಜನರೇಷನ್ನಿನ ಆರೋಗ್ಯದ ಸ್ಥಿತಿ ಸರಿಯಿಲ್ಲ, ಅವರ ಆಹಾರ ಪದ್ಧತಿಗಳು ಚೆನ್ನಾಗಿರಲಿಲ್ಲ ಅಂತಾದಾಗ ಅದು ಬದಲಾಗದೇ ಇದ್ದರೆ, ಆ ಜನ್ರೇಷನಲ್ಲಿ ಅದು ಬದಲಾಗದೇ ಇದ್ದರೆ ಅದು ಮುಂದಿನ ಜನ್ರೇಷನ್ಗೂ ಪಾಸ್ ಆಗೇ ಆಗುತ್ತೆ. ಸಿಂಪಲ್ಲಾಗಿ ನಾವು ಅರ್ಥ ಮಾಡ್ಕೊಳ್ಳೋದಾದರೆ, ಈಗ ನಮ್ಮ ತಂದೆ ತಾಯಿ ಬೆಳಗಾಗೆದ್ದು ಪ್ರತಿ ದಿವಸ ನಮಗೆ ಕಾಫಿ ಕುಡಿಸ್ತಾ ಇದ್ದಾರೆ ಅಂತ ಇಟ್ಕೊಳ್ಳೋಣ. 2 ಸ್ಪೂನ್ ಸಕ್ಕರೆ ಹಾಕಿ ಒಂದು ಗ್ಲಾಸು ಕಾಫಿ ಮಾಡಿ ಕುಡಿಸ್ತಾ ಇದ್ದಾರೆ, ಇಲ್ಲ ಟೀ ಕುಡಿಸ್ತಾ ಇದ್ದಾರೆ, ಇಲ್ಲ ಸಕ್ಕರೆ ಮತ್ತು ಗೋಧಿ ಹಿಟ್ಟಿಂದ ಮಾಡಿರುವಂತಕ್ಕಂಥ ಒಂದು ಪಾನೀಯವನ್ನು ಅವರು ಸೇವನೆ ಮಾಡ್ತಾನೇ ಇದ್ದರು ಅವರ ಪೂರ್ತಿ ಜೀವಿತಾವಧಿಯಲ್ಲಿ, ಮಕ್ಕಳಿಗೂ ಅದನ್ನು ಮಾಡಿಸ್ತಾ ಇದ್ದಾರೆ ಅಂತಾದರೆ ಅದು ಆ ಏಕರೀತಿಯ ಆಹಾರ ಪದ್ಧತಿಯಿಂದ ಏನಾಗುತ್ತೆ, ಅಲ್ಲಿ ಆಗಿರೋ ಡ್ಯಾಮೇಜಸ್ಸು ಮುಂದಕ್ಕೂ ಅದು ಕಂಟಿನ್ಯೂ ಆಗಲೇಬೇಕಲ್ಲ, ಯಾಕೆಂದರೆ ಇಲ್ಲಿ ಏನೂ ಬದಲಾವಣೆ ಆಗಿಲ್ಲ. ಸೊ ಆದ್ದರಿಂದ ಈಗ ಮಕ್ಕಳಿಗೂ ನಾವು ಅದೇ ಅಭ್ಯಾಸವನ್ನು ನಾವು ಮಾಡಿಸಿದ್ದೀವಿ ಅಂತಾದಾಗ ಅದು ಕೂಡ ಅವರಿಗೂ ಕಂಟಿನ್ಯೂ ಆಗುತ್ತೆ. ಸೊ ಈ ಒಂದು ವಿಚಾರ ಸ್ವಲ್ಪ ಸೂಕ್ಷ್ಮವಾಗಿದೆ, ನಂಬಕ್ಕೂ ಒಂದು ಸ್ವಲ್ಪ ಕಷ್ಟನೂ ಆಗುತ್ತೆ ಕೆಲವರಿಗೆ. ಆದರೆ ನಾವು ಇದನ್ನು ನೈಜವಾಗಿ ನೋಡ್ತಿದ್ದೀವಿ. ಅದನ್ನು ನಮ್ಮ ಕೇಂದ್ರದಲ್ಲಿ ಬರ್ತಾ ಇರ್ತಕ್ಕಂಥವರಲ್ಲಿ ನಾವು ತಾಯಿಗಿದ್ದಾಗ ಮಗುಗಿದೆ, ತಂದೆಗಿದ್ದಾಗ ಮಗುಗಿದೆ. ಸೊ ಈ ಥರದ್ದನ್ನು ನಾವು ಕಂಡಿರೋದ್ರಿಂದ ನಾನು ಈ ವಿಚಾರವನ್ನು ನಿಮ್ಮ ಮುಂದೆ ಹೇಳ್ಕೊಳ್ತಾ ಇದ್ದೀನಿ. ಹಾಗಾದರೆ ಈಗ ಮಕ್ಕಳಿಗೆ ಬಂದುಬಿಟ್ಟಿದೆ ಅಂತ ಇಟ್ಕೊಳ್ಳೋಣ. ಸೊ ಮಕ್ಕಳಿಗೆ ಬಂದಾದಮೇಲೆ ಇವಾಗ ನಾವೇನು ಮಾಡೋದು? ಅವ್ರ ಜನ್ರೇಷನಲ್ಲಿ ಅದು ಬದಲಾವಣೆ ಆಗಲಿಲ್ಲ, ಅವ್ರು ಮಧುಮೇಹಿಗಳಾಗಿದ್ದರು. ಈಗ ಮುಂದಿನ ಜನ್ರೇಷನ್ ಮಧುಮೇಹ ಬರ್ತಾ ಇದೆ. ಮಧುಮೇಹ ಬಂತು ಅಂತಾದಮೇಲೆ ತನ್ನಿಂದ ತಾನೇ ಬೇರೆ ಎಲ್ಲ ಸಮಸ್ಯೆಗಳನ್ನು ಅದು ತಂದು ಒಡ್ಡುತ್ತೆ. ಇದು ಸರ್ವೇ ಸಾಮಾನ್ಯವಾಗಿ ನಮಗೆಲ್ರಿಗೂ ಗೊತ್ತಿರುವಂಥ ವಿಚಾರ ಅಲ್ವಾ? ಸೊ ಈಗ ಮಧುಮೇಹ ಬಂದಾಯಿತು ಅಂತಂದಮೇಲೆ ನಮ್ಮ 50 ವರ್ಷ ಬದುಕುವಂಥ ಮನುಷ್ಯ 25 ವರ್ಷಕ್ಕೆ ಬರ್ತಾನೆ, ಅದಂತೂ ಗ್ಯಾರಂಟಿ. ಇನ್ನು ಅವನ ಬೇರೆ ಅವನ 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 ಜೀವಿತಾವಧಿಯಲ್ಲಿ ಏನೇನು ನಡಿಬೇಕೋ ಆ ಕೆಲಸಗಳೆಲ್ಲವೂ ಕುಂಠಿತವಾಗ್ತವೆ. ಇನ್ನು ರೀಪ್ರೊಡಕ್ಟಿವ್ ಆರ್ಗನ್ಸಲ್ಲಿ ಮತ್ತು ಅಲ್ಲಿ ಆಗಬೇಕಾಗಿರುವಂಥ ಹಾರ್ಮೋನಲ್ ಇಂಬ್ಯಾಲೆನ್ಸ್ಗಳಲ್ಲಿ ಕಷ್ಟ ಆಗುತ್ತೆ. ಮುಂದಿನ ಜನ್ರೇಷನ್ನುಗೆ ಅಲ್ಲಿ ಒಂದು ಸಮಸ್ಯೆಗಳು ಬೇರೆ ಬೇರೆ ಸಮಸ್ಯೆಗಳು ಉಟ್ಕೊಳ್ತವೆ. ಈ ಎಲ್ಲವೂ ಗೊತ್ತಿರ್ತಕ್ಕಂಥ ವಿಚಾರ. ಸೊ ಹಾಗಾಗಿ ಮಕ್ಕಳಲ್ಲಿ ಮಧುಮೇಹ ಬಂದಾಗ ನಾವು ಏನು ಮಾಡಬೇಕು, ಯಾವ ರೀತಿ ನಾವು ಅದನ್ನು ತಡೆಗಟ್ಟಲಿಕ್ಕೆ ಸಾಧ್ಯ ಅಂತಾದಾಗ ಮತ್ತೆ ನಾನು ನಿಮಗೆ ಒತ್ತಿ ಹೇಳೋಕ್ಕೆ ಇಷ್ಟಪಡ್ತೀನಿ, ಜೀವನ ಶೈಲಿಯ ಬದಲಾವಣೆ ಆಗಬೇಕಿಲ್ಲಿ. ಜೀವನ ಶೈಲಿಯ ಬದಲಾವಣೆ ಯಾವ ರೀತಿ ಆಗಬೇಕು? ಇಡೀ ನಮ್ಮ ಎಲ್ಲ ಆ್ಯಕ್ಟಿವಿಟೀಸಲ್ಲಿ ನಾವು ಬದಲಾವಣೆಯನ್ನು ತಂದ್ಕೋಬೇಕು. ಆಹಾರ ಮೊದಲು ಬದಲಾಗಬೇಕು. ಹೆಚ್ಚು ನಾರಿನಾಂಶ ಇರುವಂಥ ಆಹಾರವನ್ನು ನಾವು ಕೊಡಲಿಕ್ಕೆ ಶುರು ಮಾಡಬೇಕು. ಮಕ್ಕಳಲ್ಲಿ ಬಂದಾಗ ಅದನ್ನು ಸರಿಪಡಿಸುವುದು ತುಂಬ ಈಸಿ. ಇದನ್ನು ದಯವಿಟ್ಟು ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ಳಿ. ಮಕ್ಕಳಿಗೆ ಬಂದಿದೆ ಅಂತಂದರೆ ಏಕಾಏಕಿ ಅವ್ರಿಗೆ ಕರ್ಕೊಂಡೋಗಿ ನಾವು ಇನ್ಸುಲಿನ್ಗಳನ್ನು ಚುಚ್ಚೋದು, ಮಾತ್ರೆಗಳನ್ನು ತುಂಬೋದು ಮಾಡ್ತಾ ಮಾಡ್ತಾನೆ ಅದ್ರ ಜೊತೆಗೆ ಜೀವನ ಶೈಲಿಯನ್ನು ನೀವು ಬದಲಾಯಿಸಿದ್ದೇ ಆದರೆ ನೀವೇ ಬದಲಾವಣೆಯನ್ನು ಕಂಡುಕೊಳ್ತೀರಾ. ಆಹಾರ ಶೈಲಿಯನ್ನು ಬದಲಾಯಿಸಿದ್ದಾದರೆ ನಾವು ಕೆಲವೊಂದು ಸೂತ್ರಗಳನ್ನು ಹೇಳ್ಕೊಡ್ತೀನಿ. ಆ ರೀತಿ ನೀವು ಆಹಾರವನ್ನು ಮಕ್ಕಳಿಗೆ ನೀವು ಕೊಟ್ಟಿದ್ದೇ ಆದರೆ ಕೇವಲ ಒಂದು 6 ತಿಂಗಳಿಂದ 1 ವರ್ಷದಲ್ಲಿ ಅದ್ಭುತವಾದ ಬದಲಾವಣೆಯನ್ನು ನೀವು ಕಾಣ್ತೀರಾ. ಮುಂದೆ ಒಂದು ದಿನ ನಿಮ್ಮ ವೈದ್ಯರ ಮಾರ್ಗದರ್ಶನವನ್ನು ತೆಗೆದುಕೊಂಡು ಈ ಔಷಧಗಳಿಂದ ಅವರನ್ನು ಮುಕ್ತರನ್ನಾಗಿ ಮಾಡಲಿಕ್ಕೆ ಸಾಧ್ಯ.